ಮೈಸೂರು ಅರಮನೆ ಉತ್ತರ ದ್ವಾರದಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಸಭಾಂಗಣ ಬೀಳುವ ಹಂತದಲ್ಲಿದ್ದು ಹಾಗೂ ಸಭಾಂಗಣದ ತುಂಬೆಲ್ಲ ಗಿಡ ಗಂಟೆಗಳು ಬೆಳೆದು ದುಸ್ಥಿತಿ ತಲುಪಿದೆ ಇದರ ಬಗ್ಗೆ ಅಧಿಕಾರಿ ಆಗಲಿ ಜನಪ್ರತಿನಿಧಿಗಳಾಗಲಿ ತಿರುಗೂ ಸಹ ನೋಡದೆ ಇರುವುದು ಅಕ್ಷಮ್ಯ ಅಪರಾಧ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷ ಡಿಪಿಕೆ ಪರಮೇಶ್ವರ್ ಆಕ್ರೋಶ ವ್ಯಕ್ತಪಡಿಸಿದ್ರು ಈ ಕೂಡಲೇ ಎಚ್ಚೆತ್ತುಕೊಂಡು ಈ ಪಾರಂಪರಿಕ ಕಟ್ಟಡವನ್ನು ಸಂರಕ್ಷಣೆ ಮಾಡಬೇಕು ಇಲ್ಲದಿದ್ರೆ ಕಪ್ಪು ಪಟ್ಟಿ ಧರಿಸಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ರು ಇದೆ ಒಳಗಡೆ ಹೇಳ್ತಾ ಇದ್ರು ತಾಯಂದಿರಿಲಿ ಸಾರ್ ಒಳಗಡೆ ಯಜ್ಞಗಳು ಲೆಕ್ಕಾಕೆ ಆಗಲ್ಲ ಅಂತ ವಿಧಾನಸೌಧದಲ್ಲಿ ದೊಡ್ಡ ದೊಡ್ಡ ಯಜ್ಞ ಎರಡು ಕಾಲ್ ಯಜ್ಞ ಯಜ್ಞಗಳು ಈ ಸಾಹಿತ್ಯ ಪರಿಷತ್ ಅಲ್ಲಿ ನಾಲ್ಕ್ ಕಾಲಿನ ಯಜ್ಞ ಯಜ್ಞಗಳು ಅದೇ ವಾಂಗ್ ನಾವು ಏನಾರಿ ಭಯ ಅರಮನೆ ಉತ್ತರ ದ್ವಾರದಲ್ಲಿ ಇರ್ತಕ್ಕಂತ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕ ಇರ್ತಕ್ಕಂಥ ಸಭಾಂಗಣ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಇದೆ ನಾವು ಸಾಂಸ್ಕೃತಿಕ ನಗರದಲ್ಲಿ ಇದೀವ ಅರಮನೆಗಳ ನಗರದಲ್ಲಿ ಇದಿವ ಪಾಪಿಗಳ ಲೋಕದಲ್ಲಿ ಇದೀವ ಭ್ರಷ್ಟ ರಾಜಕಾರಣಿಗಳು ತುಂಬಿ ತುಳುಕ್ತ ಇರತಕ್ಕ ಪವಿತ್ರವಾದಂತ ಕನ್ನಡ ನಾಡಲಿ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ ಈ ಮಟ್ಟಿಗೆ ಇದೆ ಅಂದ್ರೆ ಒಳಗಡೆ ಹೇಳ್ತಾ ಇದ್ರು ತಾಯಂದಿರಿಲಿ ಸಾರ್ ಒಳಗಡೆ ಯಜ್ಞಗಳು ಆಗಲ್ಲ ಅಂತ ವಿಧಾನಸೌಧದಲ್ಲಿ ದೊಡ್ಡ ದೊಡ್ಡ ಎರಡು ಕಾಲಿನ ಯಜ್ಞ ಯಜ್ಞಗಳು ಈ ಸಾಹಿತ್ಯ ಪರಿಷತ್ತಲ್ಲಿ ನಾಲ್ಕು ಕಾಲಿನ ಯಜ್ಞ ಯಜ್ಞಗಳು ಅದೇ ವಾಂಗ್ಗಟ್ಟ ನಾವು ಏನಾರಿ ಬಯ್ಯವ್ರ್ಯಾ ನಿಮ್ಗೆ ಮಾನ ಮರ್ಯದಿಲ್ಲವೇನ್ರಿಯ ಕನ್ನಡ ಸಾಹಿತ್ಯ ಪರಿಷತ್ ಸತ್ ಕನ್ನಡ ಸಾಂಸ್ಕೃತಿ ಇಲಾಖೆ ಸತ ಮೈಸೂರು ಮಹಾನಗರ ಪಾಲಿಕೆ ಇಲಾಖೆ ಸತ ಮಾನ್ಯ ಜಿಲ್ಲಾಧಿಕಾರಿಗಳೇ ಐ ಎ ಎಸ್ ಐ ಪಿ ಎಸ್ ಮಾಡಿದ್ರಲ್ಲಪ್ಪಾ ಏನ್ರಿ ಆಯ್ತೈತೆ ಯಾವ ಮಟ್ಟದ ಬರೀ ದುಡ್ಡು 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 ಸತ್ತೋದ್ರೆ ನಿಮ್ ಎದ ಮೇಲೆ ಹಾಕೊಂಡು ಹೋದ್ರೆ ಏನ್ರಿ ದುಡ್ಡು ಉಳಿಸ್ರಿಯಾ ನಮ್ ಇತಿಹಾಸನ ಉಳಿಸ್ರಿಯಾ ಲೆಕ್ಕವಿಲ್ಲದಷ್ಟು ಐದು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ನಮ್ಮ ಕನ್ನಡ ನಾಡಲ್ಲಿ ನಮ್ಮ ಅರಮನೆಗಳ ನಗರದಲ್ಲಿ ನಮ್ಮ ಕೋಟ್ಯಾಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕ ಈ ರೀತಿ ಯಜ್ಞಗಳು ವಾಸ ಮಾಡ್ತಾ ಇದ್ದಾವೆ ಕನ್ನಡ ಸಾಹಿತ್ಯ ಪರಿಷತ್ ಕಟ್ಟಡದಲ್ಲಿ ಅಂದ್ರೆ ನಿಮ್ಮನ್ನು ಯಾವ ರೀತಿ ವರ್ಣನೆ ಮಾಡಬೇಕು ಇದು ಮುಖಪುಟ್ಟ ಗೆಳೆಯರಿಗೆ ಬಿಟ್ಟದ್ದು ನಮ್ಮ ಮೈಸೂರು ದೇವತೆ ಕನ್ನಡಿಗರ ಬಾಳದಿಂದ ಇವತ್ತು ಕೋಟ್ಯಾಂಜನೇ ಸ್ವಾಮಿ ದೇವಸ್ಥಾನ ಪಕ್ಕ ತುರ್ತಾಗಿ ಒಂದು ಸಭೆ ಕರೆದಿದ್ವಿ ಆದ್ರೆ ಸಡನ್ ಆಗಿ ಈ ಕಡೆ ನೋಡಿದ್ವಿ ತಾಯಂದಿರು ಹೇಳಿದ್ರು ಏನ್ ಸರ್ ಶಲೆ ಕನ್ನಡ ಶೆಲೆ ಹಾಕೊಂಡಿದ್ರ ಕನ್ನಡ ಸಾಹಿತ್ಯ ಪರಿಷತ್ ಕೊಠಡಿ ಒಳಗಡೆ ಯಜ್ಞಗಳು ದಿನ ನೂರಾರು ಯಜ್ಞಗಳು ಅಂತ ಹೇಳ್ತಾರಲ್ಲ ನಿಮ್ಗೆ ಏನಾರು ನಾಚಿಕೇಸ್ಕ ಇದನ್ರಿಯಾ ಯೋ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಿರಲ್ರಿ ಆ ಬಸವಣ್ಣವ್ರ ಬಗ್ಗೆ ಮಾತಾಡ್ತಿರಲ್ರಿಯ ವಿವೇಕಾನಂದ ಸ್ವಾಮಿಯವ್ರ ಬಗ್ಗೆ ಮಾತಾಡ್ತಿರಲ್ರಿ ಆ ಚಿತ್ತೂರಲ್ಲಿ ಚೆನ್ನಮ್ಮನ ಬಗ್ಗೆ ಮಾತಾಡ್ತಿರಲ್ರಿ ಏನಾರು ನಿಮ್ಗೆ ವೇದಿಕೆಗಳ ಮೇಲೆ ಇಂಥ ಮಹಾನೀಯರ ಹೆಸರು ಹೇಳಕ್ಕೆ ಅಂದ್ರೆ ನೀವು ಯೋಗ್ಯರೇ ಆ ನಿಮ್ಗೆ ನಾಚಲ್ವೇನ್ರೀ ರಾಜೀನಾಮೆ ಕೊಡ್ರಿ ರಾಜೀನಾಮೆ ಕೊಟ್ಟು ಯಾವ್ದಾರ ಪುಟ್ಪಾತ್ಗಳಲ್ಲೋ ಯಾವ್ದಾರ ಚೌಟ್ರಿಗಳ ಮುಂದೆನೋ ಆ ಲಾಲ್ ಬಾಗಲೋ ಉದ್ಯಾನವನಗಳಲ್ಲಿ ಕಳೆಕಾಯಿ ಸೌತಕಾಯಿ ಮಾರ್ಕಂಡ್ ಜೀವನ ಮಾಡಿ ಅಂತ ಪದೇ ಪದೇ ನಾವ್ ಹೇಳ್ತಾ ಇದ್ವಿ ಕಣವ ಈ ಮಾನ್ಗೆಟಿವ್ ನಾವ್ ಏನಾರು ಹೇಳವ ಇಂಥ ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಕಟ್ಟಡಗಳೇ ನೋಡಿ ಎಲ್ಲ ಒಂದ್ ಕಡೆಯಿಂದ ಬಿದ್ದೋಯ್ತೈತೆ ಹೋಯ್ತೈತೆ ಜನ್ಮಕ್ಕೆ ಬೆಂಕಿ ಹಾಕವ್ರಿ ಯೋ ಎಲ್ಲೇ ಇದ್ದೀರಿ ಕನ್ನಡ ಸಾಹಿತ್ಯ ಪರಿಷತ್ನವರು ಕನ್ನಡ ಸಾಂಸ್ಕೃತಿ ಇಲಾಖೆ ಅವರು ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ ಈಗ್ಲಾದ್ರೂ ಬಂದು ಎಚ್ಚೆತ್ಕೊಂಡು ಈ ಪಾರಂಪರಿಕ ಕಟ್ಟಡವನ್ನ ಸಂರಕ್ಷಣೆ ಮಾಡಿ ನಮ್ಮ ಬಣ್ಣ ಸುಣ್ಣ ಬಣ್ಣ ಒಡೀರಿ ಯಾರಕ್ಕೆ ಏನೋ ಬ್ರಿಟಿಷರು ಬಂದ್ಬಿಟ್ರಿ ಆಂಗ್ಲಿ ಆಂಗ್ಲಿಯರ್ ಬಂದ್ಬಿಟ್ರ್ ನಿನ್ ಜನ್ಮಕ್ ಬೆಂಕಿ ಹಾಕೋರ್ ಇದ್ದೇ ಒಂದ್ ದೊಡ್ಡ ಸುದ್ದಿ ಮಾಡ್ತಾರಲ್ಲ ಅವಾಗ ನೀ ಮಾನ ಮರಿ ಮಾನ ಮರಿದ್ ಇಲ್ಲಾ ಬಿಡಿ ನಿಮ್ ಮಜ್ಜೆ ಬಂದ್ರು ಮಾನ ಮದ್ಯಾದೆಲ್ಲಾ ಬಿಟ್ಟು ಅಧಿಕಾರಕ್ಕೆ ಬಂದಿದ್ರಿ ಬೋವಾ ಆಫೀಸ್ ಅವ್ರು ಓ ಇಲ್ಗ ಆದ್ರೆ ಸೆಲ್ಲಾ ಫೋಟೋಗಳ ತೆಕ್ಕೊಂಡು ಫೋಟೋ ಎಲ್ಲಾ ವಾಟ್ಸಪ್ಗ ಹಾಕಿ ಸಮ್ಮ ಕನ್ನಡದ್ದು ಇದಿತ್ತಲಾ ಅವಾಗೆಲ್ಲಾ ಮಾಡಿದಾರೆ ಇಲ್ವಲ್ಲ ಮಾಡಸ್ತಾ ಇಲ್ವಲ್ಲ ಯಾಕ್ ಮಾಡಸ್ತಾ ಇಲ್ಲ ಅಜ್ಜೆ ಗೊತ್ತಿಲ್ಲ ನಾವು ನೀವು ತೆರಿಗೆ ಕಟ್ತಾ ಇಲ್ವಾ ಅಜ್ಜಿ ಈಗ ವೇದಿಕೆಗಳ ಮೇಲೆ ಕನ್ನಡದ ಬಗ್ಗೆ ಮಾತಾಡ್ತಾರಲ್ಲ ಬುದ್ಧಿವಂತರು ಬುದ್ಧಿಜೀವಿಗಳು ಕಂಡು ಹಿಂಗಿದ್ಯಾ ಕಣ್ಣು ಮೊಳಕೆ ಬಂದ್ಬಿಟ್ಟಿದ್ಯಾ ಮರೀದಿಲ್ವ ಅಂತ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ಈ ಅಜ್ಜಿಯವರು ಹೊರಗಡೆ ಯಜ್ಞಗಳು ನೋಡಕ್ ಆಗಲ್ಲ ಕಣಪ್ಪ ಎಲ್ಲಾ ರೀತಿ ಫೋಟೋ ಹೊಡೆದು ಹೊಡೆದು ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಕಳಿಸ್ತಾರೆ ಯಾವ ಅಧಿಕಾರಿನೂ ಸಹ ಬಂದು ಕೆಲಸ ಮಾಡಿಲ್ಲ ಅಂತ ಹೇಳ್ತವ್ರೆ ಇನ್ನೊಂದ್ ವಾರ ಹದಿನೈದು ದಿವಸದಲ್ಲಿ ಇದನ್ನ ರೆಡಿ ಮಾಡ್ಲಿಲ್ಲ ಅಂದ್ರೆ ಕನ್ನಡ ಸಾಂಸ್ಕೃತಿ ಇಲಾಖೆ ಮುಂದೆ ಕನ್ನಡ ಪ್ರಾಧಿಕಾರದ ಮುಂದೆ ಮೈಸೂರು ಮಹಾನಗರ ಪಾಲಿಕೆ ಕಚೇರಿ ಮುಂದೆ ನಮ್ಮ ಮೈಸೂರು ದೇವತೆ ಕನ್ನಡಗರ ಬಳಗದಿಂದ ತವನ್ನ ಹಚ್ಚಿ ಕಪ್ಪು ಪಟ್ಟಿ ಮೂಲಕ ಉಗ್ರವಾಗಿ ಹೋರಾಟ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಆಗ್ತಾ ಇದ್ದಾರೆ ತಿಂಗಳಿಂದ ಕೂತ್ಕೊಂಡು ಆಫೀಸರ್ ಮಾಡ್ಬಿಟ್ಟು ಹೋದ್ರು ಸ್ಥಾನದಲ್ಲಿರೋರು ಮಾಡಬೇಕು ಒಂದ್ ಸ್ಥಾನದಲ್ಲಿರೋರು ಮಾಡ್ಬೇಕು ಉಳಿಬೇಕು ಉಳಿಬೇಕು ಸಾಹಿತ್ಯ ಉಳಿಬೇಕು ಉಳಿಬೇಕು ಸಾಹಿತ್ಯ ಪರಿಷತ್ ಉಳಿಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ಏಡಿ ರಾಜಕಾರಣಿಗಳಿಗೆ ಕನ್ನಡ ವಿರೋಧಿ ರಾಜಕಾರಣಿಗಳಿಗೆ ಇಷ್ಟೇ ನಮ್ಮ ಮಾತ ಸಮರ್ಪಿಸ್ತಾ ಇದ್ದಾರೆ ಜೈ ಕನ್ನಡಾಂಬೆಗೆ ಜೈ ಕನ್ನಡ ಮಾತೆಗೆ ಜಗನ್ಮಾತೆ ಚಾಮುಂಡೇಶ್ವರಿಗೆ ನಾಲ್ವಡಿ ಕೃಷ್ಣರಾಜ ರಾಜ ಒಡೆಯರಿಗೆ ನಾಲ್ವಡಿ ಕೃಷ್ಣರಾಜ ರಾಜ ಒಡೆಯರಿಗೆ ನಮಸ್ಕಾರ ಧನ್ಯವಾದಗಳು ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ಅರಮನೆ ಉತ್ತರ ದ್ವಾರದಲ್ಲಿ ಮೈಸೂರು ಅರಮನೆ ಉತ್ತರ ದ್ವಾರದಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಸಭಾಂಗಣ ಬೀಳುವ ಹಂತದಲ್ಲಿದ್ದು ಹಾಗೂ ಸಭಾಂಗಣದ ತುಂಬೆಲ್ಲ ಗಿಡ ಗುಂಟೆಗಳು ಬೆಳೆದು ದುಸ್ಥಿತಿ ತಲುಪಿದೆ ಇದರ ಬಗ್ಗೆ ಅಧಿಕಾರಿ ಆಗಲಿ ಜನಪ್ರತಿನಿಧಿಗಳಾಗಲಿ ತಿರುಗಿಯೂ ಸಹ ನೋಡದೆ ಇರುವುದು ಅಕ್ಷಮ್ಯ ಅಪರಾಧ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷ ಡಿಪಿಕೆ ಪರಮೇಶ್ ಆಕ್ರೋಶ ವ್ಯಕ್ತಪಡಿಸಿದ್ರು ಈ ಕೂಡಲೇ ಎಚ್ಚೆತ್ತುಕೊಂಡು ಈ ಪಾರಂಪರಿಕ ಕಟ್ಟಡವನ್ನು ಸಂರಕ್ಷಣೆ ಮಾಡಬೇಕು ಇಲ್ಲದಿದ್ರೆ ಕಪ್ಪು ಪಟ್ಟಿ ಧರಿಸಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ರು ಸಾಹಿತ್ಯ ಪರಿಷತ್ ಸಭಾಂಗಣ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗ ಇದೆ ನಾವು ಸಾಂಸ್ಕೃತಿಕ ನಗರದಲ್ಲಿ ಇದೀವ ಅರಮನೆಗಳ ನಗರದಲ್ಲಿ ಇದೀವ ಪಾಪಿಗಳ ಲೋಕದಲ್ಲಿ ಇದೀವ ಭ್ರಷ್ಟ ರಾಜಕಾರಣಿಗಳ ತುಂಬಿ ಕುಳುಕ್ತಿರತಕ್ಕ ಪವಿತ್ರವಾದಂತ ಕನ್ನಡ ನಾಡಲಿ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ ಈ ಮಟ್ಟಿಗೆ ಇದೆ ಅಂದ್ರೆ ಒಳಗಡೆ ಹೇಳ್ತಾ ಇದ್ರು ತಾಯಿ ಅಂದಿರಲಿ ಸಾರ್ ಒಳಗಡೆ ಯಜ್ಞಗಳು ಆಗಲ್ಲ ಅಂತ ವಿಧಾನಸೌಧದಲ್ಲಿ ದೊಡ್ಡ ದೊಡ್ಡ ಯಜ್ಞ ಎರಡು ಕಾಲಿನ ಯಜ್ಞಗಳು ಈ ಸಾಹಿತ್ಯ ಪರಿಷತ್ ಅಲ್ಲಿ ನಾಲ್ಕ್ ಕಾಲಿನ ಯಜ್ಞ ಯಜ್ಞಗಳು ಅದೇ ವಾನ್ ನಾವು ಏನಾರಿ ಬಯವ ಅರಮನೆ ಉತ್ತರ ದ್ವಾರದಲ್ಲಿ ಇರ್ತಕ್ಕಂಥ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕ ಇರ್ತಕ್ಕಂಥ ಸಭಾಂಗಣ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗ ಇದೆ ನಾವು ಸಾಂಸ್ಕೃತಿಕ ನಗರದಲ್ಲಿ ಇದೀವ ಅರಮನೆಗಳ ನಗರದಲ್ಲಿ ಇದೀವ ಪಾಪಿಗಳ ಲೋಕದಲ್ಲಿ ಇದಾವ ಭ್ರಷ್ಟ ರಾಜಕಾರಣಿಗಳು ತುಂಬಿ ತುಳುಕ್ತಾ ಇರತಕ್ಕ ಪವಿತ್ರವಾದಂತ ಕನ್ನಡ ನಾಡಲಿ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ ಈ ಮಟ್ಟಿಗೆ ಇದೆ ಅಂದ್ರೆ ಒಳಗಡೆ ಹೇಳ್ತಾ ಇದ್ರು ತಾಯಂದಿರಿಲಿ ಸಾರ್ ಒಳಗಡೆ ಯಜ್ಞಗಳು ಲೆಕ್ಕಾಕಾಗಲ್ಲ ಅಂತ ವಿಧಾನಸೌಧದಲ್ಲಿ ದೊಡ್ಡ ದೊಡ್ಡ ಯಗ್ ಏಳು ಕಾಲಿನ ಯಜ್ಞಗಳು ಈ ಸಾಹಿತ್ಯ ಪರಿಷತ್ತಲ್ಲಿ ನಾಲ್ಕ್ ಕಾಲಿನ ಯಜ್ಞಗಳು ಅಯ್ಯೋ ವಾನ್ ನಾವು ಏನಾರಿ ಬೈ ನಿಮಗೆ ನಿಮ್ಗೆ ಮಾನ ಮರ್ಯದಿಲ್ವೇನ್ರಿಯ ಕನ್ನಡ ಸಾಹಿತ್ಯ ಪರಿಷತ್ ಸತ್ ಹೋಗಿದ್ಯಾ ಕನ್ನಡ ಸಾಂಸ್ಕೃತಿ ಇಲಾಖೆ ಸತ್ತ ಹೋಗಿದ್ಯಾ ಮೈಸೂರು ಮಹಾನಗರ ಪಾಲಿಕೆ ಇಲಾಖೆ ಸತ್ತೋಗಿದ್ಯಾ ಮಾನ್ಯ ಜಿಲ್ಲಾಧಿಕಾರಿಗಳೇ ಐ ಎ ಎಸ್ ಐ ಪಿ ಎಸ್ ಮಾಡಿದಿರೇಳಪ್ಪ ಏನ್ರಿ ಆಯ್ತಾಯ್ತು ಯಾವ್ ಮಾಡಿದ್ವಿ ಯೋ ಬರೀ ದುಡ್ಡು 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 ಸತ್ತ ನಿಮ್ಮ ನಿಮ್ ಎದೆ ಮೇಲೆ ಹಾಕೊಂಡು ಹೋದ್ರೆ ದುಡ್ಡು ಉಳಿಸ್ರೇಯ ನಮ್ಮ ಇತಿಹಾಸನ ಉಳಿಸ್ರಿಯಾ ಲೆಕ್ಕವಿಲ್ಲದಷ್ಟು ಐದು ಸಾವಿರ ವರ್ಷಗಳು ಇತಿಹಾಸ ಇರ್ತಕ್ಕಂಥ ನಮ್ಮ ಕನ್ನಡ ನಾಡಲ್ಲಿ ನಮ್ಮ ಅರಮನೆಗಳ ನಗರದಲ್ಲಿ ನಮ್ಮ ಕೋಟ್ಯಾಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕ ಈ ರೀತಿ ಯಜ್ಞಗಳು ವಾಸ ಮಾಡ್ತಾ ಇದ್ದಾವೆ ಕನ್ನಡ ಸಾಹಿತ್ಯ ಪರಿಷತ್ ಕಟ್ಟಡದಲ್ಲಿ ಅಂದ್ರೆ ನಿಮ್ಮನ್ನ ಯಾವ ರೀತಿ ವರ್ಣನೆ ಮಾಡಬೇಕು ಇದು ಮುಖಪುಟ ಗೆಳೆಯರಿಗೆ ಬಿಟ್ಟದ್ದು ನಮ್ಮ ಮೈಸೂರು ದೇವತೆ ಕನ್ನಡಿಗರ ಭಾಳದಿಂದ ಇವತ್ತು ಕೋಟಾಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕ ತುರ್ತಾಗಿ ಒಂದು ಸಭೆ ಕರೆದಿದ್ವಿ ಆದ್ರೆ ಸಡನ್ ಆಗಿ ಈ ಕಡೆ ನೋಡಿದ್ವಿ ತಾಯಂದಿರ್ ಹೇಳಿದ್ರು ಏನ್ ಸರ್ ಶಲೆ ಕನ್ನಡ ಶೆಲೆ ಹಾಕೊಂಡಿದ್ರ ಕನ್ನಡ ಸಾಹಿತ್ಯ ಪರಿಷತ್ ಕೊಠಡಿ ಒಳಗಡೆ ಯಜ್ಞಗಳು ದಿನ ನೂರಾರು ಯಜ್ಞಗಳವೆ ಅಂತ ಹೇಳ್ತಾರಲ್ಲ ನಿಮ್ಗೆ ಏನಾರು ನಾಚಿಕೇಸ್ಕ ಇದೆ ನೀನ್ರಿಯ ಯೋ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಿರಲ್ರಿ ಆ ಬಸವಣ್ಣವ್ರ ಬಗ್ಗೆ ಮಾತಾಡ್ತಿರಲ್ರಿಯ ವಿವೇಕಾನಂದ ಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಿರಲ್ರಿ ಆ ಕಿತ್ತೂರಲ್ಲಿ ಚೆನ್ನಮ್ಮನ ಬಗ್ಗೆ ಮಾತಾಡ್ತಿರಲ್ರಿ ಏನಾರು ನಿಮ್ಗೆ ವೇದಿಕೆಗಳ ಮೇಲೆ ಇಂಥ ಮಹಾನೀಯರ ಹೆಸರು ಹೇಳಕ್ಕೆ ಯೋಗ್ಯರೇನ್ರೀ ನೀವು ಯೋಗ್ಯ ರೇನ್ರಿ ನಿಮಗೆ ನಾಚೇಲ್ವೇನ್ರಿಯ ರಾಜೀನಾಮೆ ಕೊಡ್ರಿ ರಾಜೀನಾಮೆ ಕೊಟ್ಟು ಯಾವ್ದಾರ ಪುಟ್ಪಾತ್ಗಳಲ್ಲೋ ಯಾವ್ದಾರ ಚೌಟ್ರಿಗಳ ಮುಂದೆ ಆ ಲಾಲ್ ಬಾಗಲೋ ಉದ್ಯಾನವನಗಳಲ್ಲಿ ಕಲಾಕಾಯಿ ಸೌತಕಾಯಿ ಮಾರ್ಕೊಂಡು ಜೀವನ ಮಾಡಿ ಅಂತ ಪದೇ ಪದೇ ನಾವ್ ಹೇಳ್ತಾ ಇದ್ವಿ ಈ ಮಾನ್ ಗೇಟ್ ಅವ್ಲು ಹೋಯುವ ನಾವ್ ಏನಾರು ಹೇಳವಾ ಇಂಥ ನೂರಾರು ವರ್ಷ ಇತಿಹಾಸ ಇರತಕ್ಕಂಥ ಕಟ್ಟಡಗಳೇ ನೋಡಿ ಎಲ್ಲ ಒಂದ್ ಕಡೆಯಿಂದ ಬಿದ್ದು ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರಿ ಯೋ ಎಲ್ಲೇ ಇದ್ದೀರಿ ಕನ್ನಡ ಸಾಹಿತ್ಯ ಪರಿಷತ್ನವ್ರು ಕನ್ನಡ ಸಾಂಸ್ಕೃತಿ ಇಲಾಖೆಯವರು ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ ಈಗ್ಲಾದ್ರೂ ಬಂದು ಎಚ್ಚೆತ್ಕೊಂಡು ಈ ಪಾರಂಪರಿಕ ಕಟ್ಟಡವನ್ನ ಸಂರಕ್ಷಣೆ ಮಾಡಿ ನಮ್ಮ ಬಣ್ಣ ಸುಣ್ಣ ಬಣ್ಣ ಒಡೀರಿ ಯಾರಕ್ಕೆ ಏನೋ ಬ್ರಿಟಿಷರು ಬಂದ್ಬಿಟ್ರಿ ಆಂಗ್ಲಿ ಆಂಗ್ಲಿಯರ್ ಬಂದ್ಬಿಟ್ರ್ ನಿನ್ ಜನ್ಮಕ್ ಬೆಂಕಿ ಹಾಕೋರ್ ಇದ್ದೇ ಒಂದ್ ದೊಡ್ಡ ಸುದ್ದಿ ಮಾಡ್ತಾರಲ್ಲ ಅವಾಗ ನೀ ಮಾನ ಮದಿ ಮಾನ ಮರಿದ್ ಇಲ್ಲಾ ಬಿಡಿ ನಿಮ್ ಮಜ್ಜೆ ಬಂದ್ರು ಮಾನ ಮರ್ಯಾದೆಲ್ಲಾ ಬಿಟ್ಟು ಅಧಿಕಾರಕ್ಕೆ ಬಂದಿದ್ರಿ ಬೋವಾ ಆಫೀಸ್ ಅವ್ರು ಓ ಇಲ್ಗ ಆದಷ್ಟೆಲ್ಲಾ ಫೋಟೋಗಳ ತೆಕ್ಕೊಂಡು ಫೋಟೋ ಎಲ್ಲಾ ವಾಟ್ಸಪ್ಗ ಹಾಕಿ ಸಮ್ಮ ಕನ್ನಡದು ಇದಿತ್ತಲಾ ಅವಾಗೆಲ್ಲಾ ಮಾಡಿದಾರೆ ಇಲ್ವಲ್ಲ ಮಾಡಸ್ತಾ ಇಲ್ವಲ್ಲಾ ಯಾಕ್ ಇಲ್ಲ ಇಲ್ಲಾಜ್ ಗೊತ್ತಿಲ್ಲ ನಾವು ನೀವು ತೆರಿಗೆ ಕಟ್ತಾ ಇಲ್ವ ಅಜ್ಜಿ ಈಗ ವೇದಿಕಗಳ ಮೇಲೆ ಕನ್ನಡದ ಬಗ್ಗೆ ಮಾತಾಡ್ತಾರಲ್ಲ ಬುದ್ಧಿವಂತರು ಬುದ್ಧಿಜೀವಿಗಳು ಕಂಡು ಹಿಂಗಿದ್ಯಾ ಕಣ್ಣು ಮೊಳಕೆ ಬಂದ್ಬಿಟ್ಟಿದ್ಯಾ ಮರೀದಿಲ್ವ ಅಂತ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ಈ ಅಜ್ಜಿಯವರು ಹೊರಗಡೆ ಯಜ್ಞಗಳು ನೋಡಕ್ ಆಗಲ್ಲ ಕಣಪ್ಪ ಎಲ್ಲಾ ರೀತಿ ಫೋಟೋ ಹೊಡೆದು ಹೊಡೆದು ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಕಳಿಸ್ತಾರೆ ಯಾವ ಅಧಿಕಾರಿನೂ ಸಹ ಬಂದು ಕೆಲಸ ಮಾಡಿಲ್ಲ ಅಂತ ಹೇಳ್ತವ್ರೆ ಇನ್ನೊಂದ್ ವಾರ ಹದಿನೈದು ದಿವಸದಲ್ಲಿ ಇದನ್ನ ರೆಡಿ ಮಾಡ್ಲಿಲ್ಲ ಅಂದ್ರೆ ಕನ್ನಡ ಸಾಂಸ್ಕೃತಿ ಇಲಾಖೆ ಮುಂದೆ ಕನ್ನಡ ಪ್ರಾಧಿಕಾರದ ಮುಂದೆ ಮೈಸೂರು ಮಹಾನಗರ ಪಾಲಿಕೆ ಕಚೇರಿ ಮುಂದೆ ನಮ್ಮ ಮೈಸೂರು ದೇವತೆ ಕನ್ನಡಗರ ಬಳಗದಿಂದ ತವನ್ನ ಹಚ್ಚಿ ಕಪ್ಪು ಪಟ್ಟಿ ಮೂಲಕ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಆಗ್ತಾ ಇದ್ದಾರೆ ತಿಂಗಳಿಂದ ಏನೋ ಎಲ್ಲ ಕಟ್ಟೆ ಮೇಲೆ ಕೂತ್ಕೊಂಡು ಆಫೀಸರ್ ಮಾಡ್ಬಿಟ್ಟು ಹೋದ್ರು ಸ್ಥಾನದಲ್ಲಿರೋರು ಮಾಡಬೇಕು ಒಂದ್ ಸ್ಥಾನದಲ್ಲಿರೋರು ಮಾಡ್ಬೇಕು ಉಳಿಬೇಕು ಉಳಿಬೇಕು ಸಾಹಿತ್ಯ ಉಳಿಬೇಕು ಉಳಿಬೇಕು ಸಾಹಿತ್ಯ ಪರಿಷತ್ ಉಳಿಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ಏಡಿ ರಾಜಕಾರಣಿಗಳಿಗೆ ಕನ್ನಡ ವಿರೋಧಿ ರಾಜಕಾರಣಿಗಳಿಗೆ ಇಷ್ಟೇ ನಮ್ಮ ಮಾತ ಸಮರ್ಪಿಸ್ತಾ ಇದ್ದಾರೆ ಜೈ ಕನ್ನಡಾಂಬೆಗೆ ಜೈ ಕನ್ನಡ ಮಾತೆಗೆ ಜಗನ್ಮಾತೆ ಚಾಮುಂಡೇಶ್ವರಿಗೆ ನಾಲ್ವಡಿ ಕೃಷ್ಣರಾಜ ರಾಜ ಒಡೆಯರಿಗೆ ನಾಲ್ವಡಿ ಕೃಷ್ಣರಾಜ ರಾಜ ಒಡೆಯರಿಗೆ ನಮಸ್ಕಾರ ಧನ್ಯವಾದಗಳು ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ಅರಮನೆ ಉತ್ತರ ದ್ವಾರದಲ್ಲಿ ಇರ್ತಕ್ಕಂತ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕ ಇರ್ತಕ್ಕಂಥ ಸಭಾಂಗಣ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗ ಇದೆ ನಾವು ಸಾಂಸ್ಕೃತಿಕ ನಗರದಲ್ಲಿ ಇದೀವ ಅರಮನೆಗಳ ನಗರದಲ್ಲಿ ಇದೀವ ಪಾಪಿಗಳ ಲೋಕದಲ್ಲಿ ಇದೀವ ಭ್ರಷ್ಟ ರಾಜಕಾರಣಿಗಳ ತುಂಬಿ ತುಳುಕ್ತ ಇರತಕ್ಕಂತ ಪವಿತ್ರವಾದಂತ ಕನ್ನಡ ನಾಡಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ ಈ ಮಟ್ಟಿಗೆ ಇದೆ ಅಂದ್ರೆ ಒಳಗಡೆ ಹೇಳ್ತಾ ಇದ್ರು ತಾಯಿ ಸಾರ್ ಒಳಗಡೆ ಯಜ್ಞಗಳು ಆಗಲ್ಲ ಅಂತ ವಿಧಾನಸೌಧದಲ್ಲಿ ದೊಡ್ಡ ದೊಡ್ಡ ಯಜ್ಞ ಎರಡು ಕಾಲ್ನ ಯಜ್ಞ ಯಜ್ಞಗಳು ಈ ಸಾಹಿತ್ಯ ಪರಿಷತ್ತಲ್ಲಿ ನಾಲ್ಕು ಕಾಲಿನ ಯಜ್ಞ ಯಜ್ಞಗಳು ಅದೇ ವಾನ್ಗೆಟ್ಟೆ ನಾವು ಭಯ ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ಅರಮನೆ ಉತ್ತರ ದ್ವಾರದಲ್ಲಿ ಇರ್ತಕ್ಕಂತ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕ ಇರತಕ್ಕಂತ ಸಭಾಂಗಣ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗ ಇದೆ ನಾವು ಸಾಂಸ್ಕೃತಿಕ ನಗರದಲ್ಲಿ ಇದೀವ ಅರಮನೆಗಳ ನಗರದಲ್ಲಿ ಇದೀವ ಪಾಪಿಗಳ ಲೋಕದಲ್ಲಿ ಇದೀವ ಭ್ರಷ್ಟ ರಾಜಕಾರಣಿಗಳ ತುಂಬಿ ತುಳುಕ್ತ ಇರತಕ್ಕ ಪವಿತ್ರವಾದಂತ ಕನ್ನಡ ನಾಡಲಿ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ ಈ ಮಟ್ಟಿಗೆ ಇದೆ ಅಂದ್ರೆ ಒಳಗಡೆ ಹೇಳ್ತಾ ಇದ್ರು ತಾಯಂದಿರಿ ಸಾರ್ ಒಳಗಡೆ ಯಜ್ಞಗಳು ಲೆಕ್ಕಾಕಾಗಲ್ಲ ಅಂತ ವಿಧಾನಸೌಧದಲ್ಲೂ ದೊಡ್ಡ ದೊಡ್ಡ ಯಜ್ಞ ಎಸ್ ಮೈಸೂರು ಅರಮನೆ ಉತ್ತರ ದ್ವಾರದಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಸಭಾಂಗಣ ಬೀಳುವ ಹಂತದಲ್ಲಿದೆ ಹಾಗೂ ಸಭಾಂಗಣದ ತುಂಬೆಲ್ಲ ಗಿಡ ಗುಂಟೆಗಳು ಬೆಳೆದು ದುಸ್ಥಿತಿ ತಲುಪಿದೆ ಎಂಬ ವರದಿ ಬರ್ತಿದೆ ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿ ಮಾಹಿತಿಗಾಗಿ ಡಿ ಕೆ ಪರಮೇಶ್ವರ್ ಅವರು ನಮ್ಮ ನೇರ ಸಂಪರ್ಕದಲ್ಲಿದ್ದಾರೆ ಎಸ್ ಸರ್ ನೀವೇ ಹೇಳ್ತಾ ಇದ್ರಿ ಇದು ಮೈಸೂರು ಅರಮನೆ ಭಾಗದಲ್ಲಿರೋ ದ್ವಾರದಲ್ಲಿ ಗಿಡ ಗುಂಟೆಗಳೆಲ್ಲ ಬೆಳ್ಕೊಂಡಿದೆ ದುಸ್ಥಿತಿ ತಲುಪಿದೆ ಅಂತ ಹೌದು ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಕೊಡಬಹುದಾ ನಮ್ಮ ಮೈಸೂರು ಉದ್ಯಮ ಅಂತ ಕನ್ನಡಿಗರ ಬಲಗದಿಂದ ಕಜ್ಜನ್ ಪಾರ್ಕ್ ಅಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕ ಒಂದು ತುರ್ತಾಗಿ ಒಂದು ಸಭೆ ಕರೆದಿದ್ವಿ ಅಲ್ಲಿ ಹೋಗಿದಂತ ಸಂದರ್ಭದಲ್ಲಿ ಅಲ್ಲಿ ಹಿರಿಯ ನಾಗರಿಕರು ಅಜ್ಜಿ ಅವರು ನಮ್ಮ ನಾವು ಕನ್ನಡ ಶೈಲಿ ಹಾಕೊಂಡಿರೋದ್ರಿಂದ ಹತ್ರ ಬಂದ್ಬಿಟ್ಟು ಏನ್ ಸರ್ ಕನ್ನಡ ಶಾಲೆ ಹಾಕೊಂಡಿದ್ರ ಅಲ್ಲಿ ನೋಡಿದ್ರೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ ಯಗ್ಗಣದಿಂದ ಕೂಡಿದೆ ಎಲ್ಲಾ ಗಿಡ ಗಂಟೆಗಳೆಲ್ಲ ಬೆಳಕೊಂಡಿದೆ ಇನ್ನೇನ್ ನೋಡಿ ಈ ಕಡೆ ಬಂದು ಈ ಬಿದ್ದೋಗಿದೆ ಏನ್ ಸರ್ ನೀವು ಕನ್ನಡ ಶಾಲೆ ಏನಕ್ಕೆ ಹಾಕೊಂಡಿದ್ರಿ ಅಂತ ಕೇಳಿದ್ರು ನಮ್ಗೆ ತುಂಬಾ ನೋವಾಯ್ತು ಆ ನೋವಾದಂತ ಸಂದರ್ಭದಲ್ಲಿ ಇದೊಂದು ಸುದ್ದಿನ ಇದೊಂದು ಸುದ್ದಿ ಆಗ್ಬೇಕು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು ಈ ಕೂಡ್ಲೆ ಇದನ್ನ ಈ ಸಭಾಂಗಣವನ್ನ ಸರ್ಕಾರದ ವತಿಯಿಂದ ಕನ್ನಡ ಸಾಂಸ್ಕೃತಿ ಇಲಾಖೆಯಿಂದ ಮೈಸೂರು ಮಹಾನಗರ ಪಾಲಿಕೆ ಆಗಿದ್ರಿಂದ ಸಂಬಂಧಪಟ್ಟಂತ ಅಧಿಕಾರಿಗಳು ಜಾಗೃತರಾಗಿ ಇದನ್ನ ಸರಿಪಡಿಸಬೇಕು ಅನ್ನೋ ಉದ್ದೇಶದಿಂದ ನಿನ್ನೆ ಸುದ್ದಿ ಮಾಡಿದ್ವಿ ಮೇಡಮ್ ತುಂಬಾ ನೋವಾಗ್ತಾ ಇದೆ ಸಾಂಸ್ಕೃತಿಕ ನಗರ ನಮ್ಮ ಮೈಸೂರು ಅರಮನೆಗಳ ನಗರ ರಾಜರು ಆಳಿದಂತ ಇತಿಹಾಸ ಇರ್ತಕ್ಕಂತ ಲೆಕ್ಕವಿಲ್ಲದಷ್ಟು ಐದು ಸಾವಿರ ವರ್ಷಗಳಗಿಂತ ಹೆಚ್ಚು ಇತಿಹಾಸ ಇರತಕ್ಕಂತ ಇಂತ ಸಾಂಸ್ಕೃತಿಕ ನಗರದಲ್ಲಿ ಒಂದು ಅಖಿಲ ಕರ್ನಾಟಕ ಮೂರನೇ ಅಖಿಲ ಕರ್ನಾಟಕ ಸಾಹಿತ್ಯ ಪರಿಷತ್ ಸಮ್ಮೇಳನದ ಕಾರ್ಯಾಗಾರ ಈ ರೀತಿ ಅಧಿಕಾರಿಗಳು ಜೀವಂತವಾಗಿ ಇಲ್ಲ ರಾಜಕಾರಣಿಗಳು ಗುಲಾಮರಾಗಿ ಕೆಲಸ ಮಾಡ್ತಾ ಕನ್ನಡದ ಬಗ್ಗೆ ಕನ್ನಡ ಕಚೇರಿಗಳ ಬಗ್ಗೆ ಬಗ್ಗೆ ಇಷ್ಟೊಂದು ತಾಕ್ತಾರಾ ಸರ್ ಇದಕ್ಕೆ ನೀವು ಯಾರಿಗಾದ್ರೂ ಇನ್ಫಾರ್ಮ್ ಮಾಡಿದೀರಾ ನಿಮ್ಮ ಸುದ್ದಿವಾಗಿದೆ ಅಂತ ಪ್ರಚಾರ ಆಗ್ಲಿ ಎಚ್ಚೆತ್ಕಬೇಕು ಅಂತ ವಾರ ಹದಿನೈದು ದಿವ್ಸ ಗಡುವು ಕೊಡೋಣ ಆಮೇಲೆ ಅವ್ರ ಮಾಧ್ಯಮವನ್ನ ಮತ್ತೆ ಸಾಮಾಜಿಕ ಜಾಲತಾಣವನ್ನ ನಾವು ಬೇರ್ವಾಗಿ ಅಧಿಕಾರಿಗಳಿಗೆ ವೀಡೆನ ಕಲ್ಸಿದೇವೆ ಅವ್ರು ಎಚ್ಚೆತ್ಕೊಂಡು ಕರೆಕ್ಟ್ ಆಗಿರೋ ದ್ ವಾರ ಹದಿನೈದು ದಿವ್ಸದಲ್ಲಿ ಇದನ್ನ ರಣಿ ಬಳಸ್ಲಿಲ್ಲ ಅಲ್ಲೊಂದ್ ಕಡೆ ಬಿದ್ದೋಗ್ತಾ ಇದೆ ಮೇಡಮ್ ಇನ್ನೊಂದ್ ಹದಿನೈದು ಇಪ್ಪತ್ತು ದಿವಸ ಏನಾರ ಮಳೆ ಹಿಡ್ಕು ಮಳೆ ಅಕಸ್ಮಾತ್ ಬಂದ್ಬಿಟ್ರ ಇಲ್ಲ ಏನಾರ ಕಫಿಗಲ್ ಗೀಪಿಗಳು ಮೇಲೆ ಹತ್ಬಿಟ್ಟು ಏನಾರು ಬಿದ್ರೆ ಒಂದು ಒಂದು ಅಪ್ಸ ಕೂಡ ಬರಗಡೆ ಕೋಟಾಂಜನ ಸ್ವಾಮಿ ದೇವಸ್ಥಾನ ಬಲಗಡೆ ಅರಮಾನ ಬಲಗಡೆ ಇರತಕ್ಕಂಥದ್ದು ಉತ್ತರ ದ್ವಾರದಲ್ಲಿ ಇರೋದದು ಈ ರೀತಿ ಪಾರಂಪರಿಕ ಕಟ್ಟಡಗಳ ಸಂರಕ್ಷಣೆ ಮಾಡುವಂತ ಅಧಿಕಾರಿಗಳು ಒಂದು ತಿಂತವ್ರಾ ಒಟ್ಟು ಅವ್ರು ಜನ ಬೆಂಕಿ ಮಾಡಿದ್ವಿ ಬೇಡ ಮುಖಟ್ಟ ಸಂಘಟಕರು ಹೆಚ್ಚಿನ ಕೂತ್ಕೊಳ್ಳೋ ಸರ್ಕಾರಿ ಕೆಲಸ ಮಾಡುದು ಈ ಅಯೋಧ್ಯರು ತಾವು ಏನಾದ್ರು ಇವ್ಯಾವಾಗ ಜಾಗೃತಿ ಆಗ್ತಾರೆ ಅಧಿಕಾರಿಗಳು ಕನ್ನಡ ಸಾಂಸ್ಕೃತಿ ಇಲಾಖೆ ಹಾಕ್ಬೇಕು ಕನ್ನಡ ಪ್ರಾಧಿಕಾರ ಹಾಕಬೇಕು ಮೈಸೂರು ಮಹಾನಗರ ಪಾಲಿಕೆ ಹಾಕ್ಬೇಕು ಹಂಗಾರೆ ಜಿಲ್ಲಾಧಿಕಾರಿಗಳ ಕಾರ್ಯವೈಖರಿ ಏನು ಐ ಎಸ್ ಐ ಪಿ ಎಸ್ ಮಾಡ್ತಿರತಕ್ಕ ಅಧಿಕಾರಿಗಳ ಕೆಲಸ ಏನು ಇವ್ರಿಗೆ ಯಾರ ಕೆಲಸ ಮಾಡ್ತಾ ಇದಾರೆ ಹಾಗಾದ್ರೆ ತುಂಬಾ ನೋವಾಗ್ತಾ ಇದೆ ಮೇಡಮ್ ತುಂಬಾ ನೋವಾಗ್ತಾ ಇದೆ ಅಜ್ಜಿ ಅಲ್ಲಿ ಮಾತಾಡುವ ಅಜ್ಜಿ ಮಾತಾಡುದು ನೋಡಿ ಬರ್ತಾರೆ ಸರ್ ಕೂತ್ಕಟ್ಟೆ ಮಾತಾಡ್ತಾರೆ ವಾಟ್ಸ್ಆಪ್ ವಾಟ್ಸ್ಆಪ್ ಅಲ್ಲಿ ಫೋಟೋ ವೀಡೆ ಹಾಕ್ತಾರೆ ಹೋಯ್ತಾರೆ ಮಾಡಲ್ಲ ಅಂತ ಅಜ್ಜಿ ಅಂತವ್ರು ಹೇಳ್ತಾರೆ ಎಂಬತ್ ಎಪ್ಪತ್ತೈದು ಎಂಬತ್ತು ವರ್ಷ ಆಗಿರೋ ಅಜ್ಜಿ ಅಂತ ಹೇಳ್ತಾ ಇದಾರೆ ಅಂದ್ರೆ ಇವ್ರೆಂತ ಬೇಜವಾಬ್ದಾರಿ ಅಧಿಕಾರಿಗಳು ಎಂತ ಬೇಜವಾಬ್ದಾರಿ ರಾಜಕಾರಣಿಗಳು ಅವ್ರ ನಡುವೆ ನಾವು ಬದುಕ್ತಾ ಇದೀವಿ ಅಂತ ನೋವಾಗ್ತಾ ಇದೆ ಮನ್ಸಿಗೆ ಈ ಕೂಡಲೇ ನಿಮ್ಮ ಇಡ ನ್ಯೂಸ್ ಮಾಧ್ಯಮಗಳ ಮುಖಾಂತರ ನೋಡಿ ಎಚ್ಚೆತ್ಕೊಂಡ್ರೆ ಬಚಾವು ಅಂದ್ರೆ ಕನ್ನಡ ಸಾಂಸ್ಕೃತಿ ಇಲಾಖೆ ಮುಂದೆ ಕನ್ನಡ ಪ್ರಾಧಿಕಾರದ ಮುಂದೆ ಮೈಸೂರು ಮಹಾನಗರ ಪಾಲಿಕೆ ಕಚೇರಿ ಮುಂದೆ ತಪ್ಪು ಬಟ್ಟೆ ಧರಿಸಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ನಿಮ್ಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಮೇಡಮ್ ಅವ್ರಿಗೆ ಸರ್ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ರು ಕನ್ನಡದ ಬಂಧುಗಳ ನೋಡಿ ಉತ್ತರ ದ್ವಾರದಲ್ಲಿ ವೀಕ್ಷಕರೇ ಮೈಸೂರಿನ ಅರಮನೆಯ ಉತ್ತರ ದ್ವಾರದಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಸಭಾಂಗಣ ಬೀಳುವ ಹಂತದಲ್ಲಿದ್ದು ಹಾಗೂ ಸಭಾಂಗಣದ ತುಂಬೆಲ್ಲ ಗಿಡ ಗುಂಟೆಗಳು ಬೆಳೆದ ದುಸ್ಥಿತಿ ತಲುಪಿದೆ ಇದರ ಬಗ್ಗೆ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ತಿರುಗಿಯೂ ಸಹ ನೋಡದೆ ಇರುವುದು ಅಕ್ಷಮ್ಯ ಅಪರಾಧ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷ ಡಿಪಿ ಕೆ ಪರಮೇಶ್ ಆಕ್ರೋಶ ವ್ಯಕ್ತಪಡಿಸಿದ್ರು ಈ ಕೂಡಲೇ ಎಚ್ಚೆತ್ತುಕೊಂಡು ಈ ಪಾರಂಪರಿಕ ಕಟ್ಟಡವನ್ನು ರಕ್ಷಣೆ ಮಾಡಬೇಕು ಇಲ್ಲದಿದ್ರೆ ಕಪ್ಪು ಪಟ್ಟಿ ಧರಿಸಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ರು ನೀವು ಡಾಕ್ಟರ್ ಆಗ್ಬೇಕು ಇಂಜಿನಿಯರ್ ಆಗ್ಬೇಕು ಇದ್ರೆ ಮಾತ್ರ ಸಾಲದು ಅದನ್ನ ನನ್ಸ್ ಮಾಡೋ ಒಂದು ವೇದಿಕೆ ನಿಮಗೆ ಗೊತ್ತಿರಬೇಕು ತರ್ಟಿ ಡೇಸ್ ಇಂದ ಫಾರ್ಟಿ ಫೈವ್ ಡೇಸ್ ನಾವು ಕ್ರಾಶ್ ಕೋರ್ಸ್ ಅಂತ ನಾವು ಮಾಡ್ತಾ ಇದೀವಿ ಪ್ರತಿಯೊಬ್ಬರಿಗೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ ಹಾಸ್ಟೆಲ್ ಇರೋ ವಿದ್ಯಾರ್ಥಿಗಳಿಗೆ ಸ್ಟಡಿ ಅವರ್ಸ್ ಕೂಡ ಇರುತ್ತೆ ಜೊತೆಗೆ ಡೌಟ್ ಕ್ಲಾರಿಫಿಕೇಶನ್ ಕೂಡ ಇರುತ್ತೆ ನೀವು ಮೆರಿಟೋರಿಸ್ ಮಕ್ಕಳಾಗಿದ್ರೆ ನಮ್ಮ ಒಂದು ಸಂಸ್ಥೆಯಿಂದ ಫೀಸಸ್ ಅಲ್ಲಿ ರಿಯಾಯಿತಿ ಕೂಡ ಇರುತ್ತೆ ನಮ್ಮ ಕ್ರಾಶ್ ಕೋರ್ಸ್ ಅಲ್ಲಿ ಲಿಮಿಟೆಡ್ ಸೀಟ್ ಇರೋದ್ರಿಂದ ಆದಷ್ಟು ಬೇಗ ಬಂದು ರಿಜಿಸ್ಟ್ರೇಷನ್ ನೀವು ಮಾಡ್ಕೋಬೇಕಾಗತ್ತೆ ಸೆಕೆಂಡ್ ಪಿಯುಸಿ ಬೋರ್ಡ್ ಎಕ್ಸಾಮ್ ಆಗಿದ ತಕ್ಷಣ ಅಂದ್ರೆ ಮಾರ್ಚ್ ನಮ್ಮ ಕ್ರಾಶ್ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ ಎಕ್ಸೆಲ್ ಅಕಾಡೆಮಿ ಸಂಸ್ಥೆ ಹದಿನೈದು ವರ್ಷದಿಂದ ಕರ್ನಾಟಕದಲ್ಲಿ ನೀಟ್ ಮತ್ತೆ ಸಿಇ ಟಿ ಕೋಚಿಂಗ್ ಕೊಡ್ತಾ ಬರ್ತಾ ಇದೀವಿ ಹದಿನೈದು ವರ್ಷದಲ್ಲಿ ಸಾವಿರಾರು ಮೆಡಿಕಲ್ ಸೀಟ್ ನ ಹಾಗೆ ಸಾವಿರಾರು ಇಂಜಿನಿಯರಿಂಗ್ ಸೀಟ್ ನ ಕೊಡ್ತಾ ಬರ್ತಾ ಇದೀವಿ ನಾವು ಇಂಡಿಯಾದ ನಂಬರ್ ಒನ್ ಇಂದ ನಾವು ಟೀಚ್ ಮಾಡಿಸಿ ಮಕ್ಕಳ ಒಂದು ಕನಸನ್ನ ನನಸು ಮಾಡೋ ಒಂದು ಏಕೈಕ ಸಂಸ್ಥೆಯಾಗಿ ನಾವು ಕರ್ನಾಟಕದಲ್ಲಿ ನಾವು ಹೆಮ್ಮೆಯಿಂದ ಹೆಗ್ಗಳಿಕೆಗೆ ಪಾತ್ರವಾಗಿದ್ದೇವೆ